ಇವತ್ತು ನಾವು ತೋರಿಸ್ತಾ ಇರುವಂತಹ ದೇವಸ್ಥಾನಕ್ಕೆ ಹಣೆ ಬರಹವನ್ನೇ ಬದಲಾಯಿಸುವಂತಹ ಶಕ್ತಿ ಇದೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ಕೊಟ್ಟಿದ್ದೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತದೆ. ನಾವು ತೋರಿಸ್ತಾ ಇರುವಂತಹ ದೇವಸ್ಥಾನದ ಹೆಸರು ಕೊಡುಮುಡಿ. ಈ ಪುಣ್ಯಕ್ಷೇತ್ರದಲ್ಲಿ ತ್ರಿಮೂರ್ತಿಗಳು ನೆಲೆಸಿದ್ದಾರೆ. ಈ ಪುಣ್ಯಕ್ಷೇತ್ರದಲ್ಲಿ ಬ್ರಹ್ಮನಿಗೆ ವಿಶೇಷವಾದ ಶಕ್ತಿ ಇದೆ. ಈ ಕ್ಷೇತ್ರದ ನಿಯಮಗಳನ್ನು ಪಾಲಿಸಿ ಬ್ರಹ್ಮನ ದರ್ಶನ ಪಡೆದರೆ ನಿಮ್ಮ ಸಕಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ಇನ್ನು ಈ ಪುಣ್ಯಕ್ಷೇತ್ರಕ್ಕೆ ಒಂದು ಪೌರಾಣಿಕ ಕಥೆ ಇದೆ. ಆದಿಶೇಷನಿಗೂ ಮತ್ತು ವಾಯುದೇವನ ಮಧ್ಯೆ ಯಾರು ಬಲಾಢ್ಯರು ಎಂದು ಪೈಪೋಟಿ ನಡೆಯುತ್ತದೆ. ಮೇರು ಪರ್ವತದ ಮೇಲೆ ಇಬ್ಬರಿಗೂ ಯುದ್ಧ ಪ್ರಾರಂಭವಾಗುತ್ತದೆ. ವಾಯುದೇವನು ತನ್ನ ಅಪಾರ ಶಕ್ತಿಯಿಂದ ಗಾಳಿಯ ಪ್ರವಾಹವನ್ನು ಬೀರುತ್ತಾನೆ. ಆದಿಶೇಷನು ಆ ಪ್ರವಾಹವನ್ನು ಎದುರಿಸಲು ಮೇರು ಪರ್ವತವನ್ನು ಸುತ್ತಿ ಹಿಡಿಯುತ್ತಾನೆ. ವಾಯುದೇವನ ಅಪಾರ ಪ್ರವಾಹದಿಂದ ಮೇರು ಶಿಖರವು 5 ಭಾಗಗಳಾಗಿ 5 ಪ್ರದೇಶಗಳಲ್ಲಿ ಬೀಳುತ್ತದೆ. ಅದರಲ್ಲಿ ವಜ್ರ ಸಮಾನವಾದ ಒಂದು ಭಾಗವು ಕೊಡುಮುಡಿ ಎಂಬ ಕ್ಷೇತ್ರದಲ್ಲಿ ಬೀಳುತ್ತದೆ. ಆ ಭಾಗವು ಶಿವಲಿಂಗ ರೂಪ ತಾಳಿ ಮುಗುಡೇಶ್ವರ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗುತ್ತದೆ. ಇಲ್ಲಿ ಶಿವನನ್ನು ಮುಗುಡೇಶ್ವರ ಎಂದು, ಪಾರ್ವತಿ ದೇವಿಯನ್ನ ಸೌಂದರ್ಯವಲ್ಲಿ ಎಂದು ಕರೆಯುತ್ತಾರೆ ಮತ್ತು ಶ್ರೀ ವಿಷ್ಣುವನ್ನು ವೀರನಾರಾಯಣ ಎಂದು, ಮಹಾಲಕ್ಷ್ಮಿಯನ್ನು ತಿರುಮಂಗನಾಚಿಯಾರ್ ಎಂದು ಕರೆಯುತ್ತಾರೆ. ಇನ್ನು ಚತುರ್ಮುಖ ಬ್ರಹ್ಮನ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ಬ್ರಹ್ಮನಿಗೆ ವಿಶೇಷವಾದ ಶಕ್ತಿ ಇದೆ. ಇನ್ನು ಈ ದೇವಸ್ಥಾನದಲ್ಲಿ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಇರುವ ಅಂಗಡಿಗಳಲ್ಲಿ ಸಿಗುವಂತಹ ಗೊಂಬೆಗಳನ್ನು ಖರೀದಿಸಬೇಕು. ನೀವು ಗಂಡಾಗಿದ್ದರೆ ಗಂಡು ಬೊಂಬೆಯನ್ನು, ಹೆಣ್ಣಾಗಿದ್ದರೆ ಹೆಣ್ಣು ಬೊಂಬೆಯನ್ನು ಖರೀದಿಸಬೇಕು. ಖರೀದಿಸಿದ ಬೊಂಬೆಗಳನ್ನು ನಿಮ್ಮ ಹಳೆಯ ವಸ್ತ್ರದಲ್ಲಿ ಇಟ್ಟು ಗಂಟಾಕಬೇಕು. ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವ ಪುಣ್ಯಜಲ ಕಾವೇರಿಯಲ್ಲಿ ನಿಂತು ಈಶಾನ್ಯ ದಿಕ್ಕಿಗೆ ತಿರುಗಿ ಬ್ರಹ್ಮನ ಧ್ಯಾನ ಮಾಡಬೇಕು. ನಿಮ್ಮ ಸಕಲ ಕಷ್ಟಗಳನ್ನು ಬ್ರಹ್ಮನಲ್ಲಿ ಒಪ್ಪಿಸಬೇಕು. ದೇವರ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮುಗಿದ ನಂತರ ನದಿಯಲ್ಲಿ 2 ಬಾರಿ ಮುಳುಗಿ ಮೇಲೇಳಬೇಕು. ಮೂರನೇ ಬಾರಿ ಮುಳುಗಿ ಮೇಲೇಳುವ ಮುನ್ನ ಗೊಂಬೆಯನ್ನ ನೀರಿನಲ್ಲೇ ಬಿಟ್ಟು ಮೇಲೇಳಬೇಕು. ತದನಂತರ ಸ್ನಾನ ಮುಗಿಸಿ ಕುಟುಂಬಕ್ಕೆ ತಲಾ ಒಂದಂತೆ ಪೂಜಾ ಸಾಮಗ್ರಿಗಳನ್ನು ಖರೀದಿಸಬೇಕು. ಅರ್ಚನೆ ಚೀಟಿಗಳನ್ನು ಖರೀದಿಸಬೇಕು.
ನಂತರ ಬ್ರಹ್ಮನ ದೇವಸ್ಥಾನದಲ್ಲಿ ಅರ್ಚನೆ ಚೀಟಿ ಕೊಟ್ಟು ತಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಬೇಕು. ಅರ್ಚನೆ ಮಾಡಿಸುವಾಗ ನಿಮ್ಮ ಕುಲ, ಗೋತ್ರ, ರಾಶಿ ಯಾವುದನ್ನು ಹೇಳುವಂತಿಲ್ಲ. ಬರೀ ನಿಮ್ಮ ಹೆಸರಿನಲ್ಲಿ ಮಾತ್ರ ಅರ್ಚನೆ ಮಾಡಿಸಬೇಕು. ಪೂಜೆ ಮುಗಿದ ನಂತರ ಬ್ರಹ್ಮನ ಸನ್ನಿಧಾನದಲ್ಲೇ 1 ಗಂಟೆಗಳ ಕಾಲ ಕುಳಿತು ಬ್ರಹ್ಮನ ಧ್ಯಾನ ಮಾಡಬೇಕು. ನಿಮ್ಮ ಸಕಲ ಕಷ್ಟಗಳನ್ನು ದೇವರ ಹತ್ತಿರ ಒಪ್ಪಿಸಿ ಪ್ರಾರ್ಥನೆ ಮಾಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಸಕಲ ಕಷ್ಟಗಳು ದೂರಾಗುತ್ತದೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಕಂಕಣ ಭಾಗ್ಯ ಇಲ್ಲದವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಯಾವುದೇ ರೋಗಗಳಿದ್ದರೂ ದೂರಾಗುತ್ತದೆ. ಬಹಳ ವಿಶೇಷವಾದ ಶಕ್ತಿ ಇರುವಂತಹ ದೇವಸ್ಥಾನ ಇದು. ಒಂದು ಸಾರಿ ಹೋಗ್ಬನ್ನಿ, ನಿಮ್ಮ ಜೀವನದ ಬದಲಾವಣೆಗಳನ್ನ ನೀವೇ ಕಾಣ್ತೀರಾ. ಇನ್ನೂ ಹೆಚ್ಚಿನ ದೇವಸ್ಥಾನಗಳ ಮಹತ್ವವನ್ನ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ವಿಳಾಸ: ಮುಗುಡೇಶ್ವರ ದೇವಸ್ಥಾನ, ಕೊಡುಮುಡಿ, ಈರೋಡ್ ಜಿಲ್ಲೆ, ತಮಿಳುನಾಡು. ಧನ್ಯವಾದಗಳು.